Welcome to G7 friends. ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಮಾಂಗಲ್ಯ ಚೈನ್ಗಳು ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಒಂದು ಮೂರು ಮಾಂಗಲ್ಯ ಚೈನ್ ಇತ್ತು, ಆದ್ರೆ ಕೆಲವು ಕಾರಣಗಳಿಂದ Mopu ಸ್ವಲ್ಪ ಲೇಟ್ ಆಯ್ತು ಬರ್ಲಿಕ್ಕೆ. ಹಂಗಾದ್ರೆ ಅದು ತುಮಕೂರಿಂದ ನೇತ್ರ ಅಂತೇಳಿ ಕಸ್ಟಮರ್ ಒಬ್ರು ಆರ್ಡರ್ ಮಾಡಿದ್ರು. ಆ ಮೇಡಮ್ ನಡೀತಿತ್ತು. ಆದ್ರೆ ಏನಂದ್ರೆ ಮೂರು ಒಂದೇ ಸಲ ವಿಡಿಯೋ ಮಾಡಿದ್ರೆ ನಿಮಗೂ ತಲೆನೋವು ಮಾಡಿದ್ರೆ ಮೂರು ಒಂದೇ ಸಲ ನೋಡ್ಬೋದಾಗಿತ್ತು. ಆದ್ರೆ ಏನಾಗ್ತಿದೆ ಅಂದ್ರೆ ಇವಾಗ ಕೆಲವು ಕಾರಣಗಳಿಂದ ಎರಡು ಮಾಂಗಲ್ಯ ಚೈನ್ ಮಾತ್ರ ರೆಡಿ ಆಗಿದೆ. ಎರಡನ್ನೂ ನಿಮಗೆ ತೋರಿಸ್ತೀನಿ, ಮತ್ತೆ ಇದರ ತೂಕ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಇವ್ರ ಹೆಸರು ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಇನ್ನೊಬ್ರು ಕಸ್ಟಮರ್ ಬಂದು ಕೆ ಆರ್ ಪುರದಲ್ಲಿ ಎಲ್ಲೋ, ಕೆ ಆರ್ ಪುರದಲ್ಲಿ ಬಂದು ಆರ್ಡರ್ ಮಾಡಿದ್ದಾರೆ ಮೇಡಮ್ ಒಬ್ರು. ಅದೊಂದು ಮಾಂಗಲ್ಯ ಚೈನ್ ಇದೆ. ಮತ್ತೆ ಬಂದು ಹೊಸಕೋಟೆಯಿಂದ ಸ್ವಲ್ಪ ದೂರ ಅನ್ಸುತ್ತೆ, ಅವರೊಬ್ರು ಮೇಡಮ್ ಒಬ್ರು ಆರ್ಡರ್ ಮಾಡಿದ್ದಾರೆ ಮಾಂಗಲ್ಯ ಚೈನ್. ಅವ್ರು ಇದಕ್ಕೆ ಮೊದಲು ಬಂದು ನಮ್ಮ ಹತ್ರ ನೆಕ್ಲೆಸ್ ಒಂದು ಮಾಡಿಸಿದ್ರು. ಇವಾಗ ಮಾಂಗಲ್ಯ ಚೈನ್ ಮಾಡಿಸ್ಬೇಕು ಅಂತೇಳಿ ನಮ್ಮ ಅಂಗಡಿ ಬಂದು ಆರ್ಡರ್ ಮಾಡಿದ್ರು. ಇವ್ರು ಏನಂದ್ರೆ ತುಂಬಾ ಟೈಮ್ ತುಂಬಾ ಶಾರ್ಟ್ ಇತ್ತು, ಯಾಕಂದ್ರೆ ಇವ್ರಿಗೆ ಮದುವೆ ಇದೆ, ಒಂದು ಫಂಕ್ಷನ್, ಮದುವೆ ಫಂಕ್ಷನ್ ನಾವು ಹಾಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಇವರು ಹೆಂಗಾದ್ರೂ ಮಾಡಿ ನಂಗೆ ಬೇಗ ಮಾಡ್ಕೊಡಿ ಸರ್ ಮಾಂಗಲ್ಯ ಚೈನ್ ಅಂತ ಹೇಳಿ ಹೇಳಿದ್ರು. ಮತ್ತೆ Mopu ಅವ್ರು ಏನಂದ್ರೆ ಇಲ್ಲಿ ಬಂದು ಯಾವ್ದೋ ಒಂದು ಸೆಲೆಕ್ಟ್ ಮಾಡಿ ಬೇಗ ಮಾಡಿಸ್ಕೋಬೇಕು ಅಂತ ಬಂದ್ರು. ಇದೇನಂದ್ರೆ ಆ Mopu ಇದನ್ನ ಸೆಲೆಕ್ಟ್ ಮಾಡಿದ್ರು, ತುಂಬಾ ಬೇಗ ಮಾಡ್ಕೊಡ್ಬೇಕಾಯ್ತಿದ್ದು. ಮಾಡ್ಕೊಡ್ತಿದ್ದೀನಿ. ಇದನ್ನ ನಿಮ್ಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಇದಕ್ಕೆ ಬಂದು ಇದಕ್ಕೆ ಮೊದಲು ಕೂಡ ನಾನು ಮಾಡಿದ್ದೀನಿ ಇದನ್ನ ಮಾಂಗಲ್ಯ ಚೈನ್ನ. ನಿಮ್ಗೂ ಈ ಥರ ಏನಾದ್ರು ಮಾಂಗಲ್ಯ ಚೈನ್ಗಳು ಬೇಕಿದ್ರೆ ನಮಗೆ ಮಿನಿಮಮ್ ಏನಾದ್ರು Mopu ಇದ್ರೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ, ಒಂದು 10 ದಿನ ಮೇಲೆ ಕೊಡಬೇಕಾಗುತ್ತೆ. Mopu ಇಲ್ಲ ಅಂತಂದ್ರೆ ಬೇಗನೆ ಒಂದು ವಾರದ ಒಳಗಡೆ ಡೆಲಿವರಿ ಕೊಟ್ಬಿಡ್ತೀನಿ. ಮತ್ತೆ ಬಂದು ಎರಡು ನೆಕ್ ಚೈನ್ ಆರ್ಡರ್ ಇದೆ. ನೆಕ್ ಚೈನ್ ಬಂದ್ಬಿಟ್ಟು ಒಂದು ತೂಕ ಹೇಳ್ತೀನಿ, ಒಂದು ತೂಕ ಬಂದು 15 ಗ್ರಾಮ್ ಇದೆ, ಇನ್ನೊಂದು ಬಂದು 8 ಗ್ರಾಮ್ ಹೇಳಿದ್ರು. 15 ಗ್ರಾಮ್ ಇರೋದು 15 ಗ್ರಾಮೇ ಆಗಿದೆ. 8 ಗ್ರಾಮ್ ಇರೋದು 8 ಗ್ರಾಮು 8.25 ಗ್ರಾಮ್ ಆಗಿದೆ. ಮತ್ತೆ ಬಂದು ನೆಕ್ಲೆಸ್ ಒಂದಿದೆ ಅಲ್ಲಿ, ಇಲ್ಲಿ ಹಿಂದ್ಗಡೆ ಕಾಣಿಸ್ತಿದೆ ಅಲ್ಲ, ಈ ನೆಕ್ಲೆಸ್ ಬಂದ್ಬಿಟ್ಟು ತೂಕ ಬಂದು ಇವರು ಬಂದು ಮಂಜುನಾಥ್ ಅಂತ ಹೇಳ್ಬಿಟ್ಟು ಹೊಸ ಕಸ್ಟಮರ್ ನಮಗೆ ಇವರು. ಇವರು ಬಂದು ಎರಡು ನೆಕ್ ಚೈನು ಮತ್ತೆ ಒಂದು ನೆಕ್ಲೆಸ್ ಆರ್ಡರ್ ಮಾಡಿದ್ದಾರೆ. ಇದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ. ಇದು ನೆಕ್ಲೆಸ್ ಬಂದ್ಬಿಟ್ಟು 25 ಗ್ರಾಮ್ ಹೇಳಿದ್ರು, ಇದು 27 ಗ್ರಾಮ್ ಆಗಿದೆ. ಯಾಕಂದ್ರೆ ಇದು ಸ್ವಲ್ಪ ಬ್ರಾಡ್ ಆಗಿದೆ ನೆಕ್ಲೆಸ್, ಹಂಗಾಗಿ ಸ್ವಲ್ಪ ತೂಕ ಜಾಸ್ತಿ ಆಗಿದೆ. ಒಂದು ಹರ್ಷಿತಾ ಅಂತೇಳಿ ಮೇಡಮ್ ಒಬ್ರು ನಮ್ಮೂರವರು, ಚಿಂತಾಮಣಿಯವರು, ಇವರು ನಮಗೆ ಹಳೆ ಕಸ್ಟಮರು. ಇವರು ಬಂದು ಮೋಹನ್ ಮಾಲ ಗುಂಡು ಸರ ಒಂದು ಆರ್ಡರ್ ಮಾಡಿದ್ದಾರೆ. ಮತ್ತೆ ಬಂದು ನನಗೆ ಫಸ್ಟ್ ಟೈಮ್ ಒಬ್ರು, ಅವ್ರ ಹೆಸರು ಪದ್ಮಾವತಿ ಅಂತ ಹೇಳ್ಬಿಟ್ಟು ಮೇಡಮ್ ಒಬ್ರು ಕಾಲ್ ಮಾಡಿ, ಸರ್ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಿರ್ತೀವಿ, ನಮಗೆ Akshay thrutiya ದಿನ ನಮಗೆ ಲಕ್ಷ್ಮಿ ತಗೋಬೇಕು ಅಂತ ಆಸೆ ಇದೆ, ಹಂಗಾಗಿ ಬೆಳ್ಳಿಯಲ್ಲಿ ಒಂದು ಲಕ್ಷ್ಮಿ ತಂದ್ಕೊಡಿ ಅಂತ ಹೇಳಿದ್ರು. ಸರಿ ಮೇಡಮ್ ಆಯಿತು ತಂದು ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಎಷ್ಟು ಗ್ರಾಮಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಕೇಳಿದ್ರೆ ನಾನು ಹೇಳಿದೆ ಒಂದು 50 ಗ್ರಾಮಲ್ಲಿ ತಗೊಳ್ಳಿ ಮೇಡಮ್ ಅಂತ ಹೇಳಿದ್ದೆ. ಇಲ್ಲ ಸರ್ ಅಷ್ಟು ಬಜೆಟ್ ಇಲ್ಲ ಅಂತ ಹೇಳಿದ್ರು. ಸರಿ ಎಷ್ಟಿದೆ ಮೇಡಮ್ ಅಂತ ಹೇಳಿದ್ರೆ, ಇದೆ ಸರ್ ಒಂದು 4,000 5,000 ಒಳಗಡೆ ತಂದು ಕೊಡಿ ಅಂತ ಹೇಳಿದ್ರು. ಸರಿ ಮೇಡಮ್ ಆಯಿತು ಅಂತೇಳಿ. ಇದು ಬಂದು 40 ಗ್ರಾಮ್ ತೂಕ ಇದೆ, 41 ಗ್ರಾಮ್ 42 ಗ್ರಾಮ್ ಅಷ್ಟಿರುತ್ತೆ ತೂಕ ಇದು. ನಿಮ್ಗೇನೆ ಈ ಥರ ಲಕ್ಷ್ಮಿಗಳು ಗಣೇಶ ಈ ಥರ ಬೇಕಿದ್ರೆ ತುಂಬ ಡೀಸೆಂಟಾಗಿರುತ್ತೆ, ತುಂಬ ಲಕ್ಷಣವಾಗಿರುತ್ತೆ. ಇದು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನಾನು ಯಾವುದೇ ಕಾರಣಕ್ಕೂ ಅಂಗಡಿಯಲ್ಲಿ ನಾನು ಸ್ಟಾಕ್ ಇಡಲ್ಲ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದು ಕೂಡ ನಾನು ಸ್ಟಾಕ್ ಇಡಲ್ಲ. ಪ್ರತಿಯೊಂದು ಕೂಡ ನೀವು ಹೇಳಿದ್ರೆ, ನೀವು ಅಮೌಂಟ್ ಹಾಕಿದ್ರೆ ನಾನು ಹೋಗಿ ಮಾರ್ಕೆಟ್ಗೆ ಹೋಗಿ ಚಿನ್ನ ಅಂತ ತಂದಿರ್ತೀನಿ. 24 ಕ್ಯಾರೆಟ್ ಆಗಿರ್ಬೋದು, ಇಲ್ಲ ನೀವು ಜ್ಯುವೆಲ್ರಿ ಆರ್ಡರ್ ಮಾಡಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ. ತುಂಬ ಜನ ಏನು ಅನ್ಕೊಳ್ತಾರೆ, ರೆಡಿ ಇರುತ್ತೆ ಬಿಡು ಅಂಗಡಿಯಲ್ಲಿ ಹೋಗಿ ತಗೊಳ್ಳೋಣ ಅಂತ. ಎಲ್ಲ ಅಂಗಡಿಗಳ ಥರ ಅಲ್ಲ G7 ಅಂದರೆ. ನೀವು ಏನು ಆರ್ಡ್ರ್ ಮಾಡ್ತೀರೋ ಅದನ್ನು ಮಾತ್ರನೇ ನಾನು ನಿಮಗೆ ತಂದು ಕೊಡ್ತೀನಿ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ನಾನು ಹೇಳೋದೇನೆಂದರೆ ನಿಮಗೆ ಎಲ್ಲರೂ ಫುಲ್ ಅಮೌಂಟ್ ಕೊಡಬೇಕು. ಯಾಕಂದರೆ ನನಗೆ ಇವಾಗ ನೋಡಿ ಸುಮಾರು ನಿಮಗೆ ಹೆಂಗೆ ತೊಂದರೆ ಇರುತ್ತೆ, ಒಂದು ಜ್ಯುವೆಲ್ರಿ ಮಾಡಿಸ್ಬೇಕು, ಒಂದು ನೆಕ್ಲೆಸ್, ಒಂದು Mangalya chain ಮಾಡಿಸ್ಬೇಕಂದ್ರೆ ನೀವು ಎಷ್ಟು ಕಷ್ಟ ಬಿದ್ದಿರ್ತೀರ. ಅದೇ ಥರ ನನಗೆ ಇವಾಗ ಒಂದೇ ಸಲ 3 Mangalya chain order ಬಂದಿದೆ. ಒಬ್ಬೊಬ್ರು ಬಂದು ಒಂದು 1 ಲಕ್ಷ, 2 ಲಕ್ಷ, 3 ಲಕ್ಷ ಈ ಥರ ಹಾಕಿರ್ತಾರೆ. ಅಡ್ವಾನ್ಸ್ ಲೆಕ್ಕದಲ್ಲಿ ಹಾಕಿರ್ತಾರೆ. ಅಡ್ವಾನ್ಸ್ ಹಾಕ್ಬೇಡಿ, ನಾನು ಹೇಳಿದ್ರೆ ಫುಲ್ ಕ್ಯಾಶೇ ಕೊಡೋಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ತುಂಬ ಕಷ್ಟ ಇದೆ. ನೀವು ಒಬ್ಬರು ನೀವು ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ದ್ನಲ್ಲ, ಒಂದು Mangalya chain ನೀವು ರೆಡಿ ಮಾಡಿಸ್ಕೊಳ್ಳಿಕ್ಕೆ ಎಷ್ಟು ನಿಮಗೆ ರಿಸ್ಕ್ ಆಗುತ್ತೋ ಆ ಥರ ನಾನು ಇವಾಗ 3 Mangalya ಚೈನ್ಗಳು ನಾನು ಚಿನ್ನ ಇನ್ವೆಸ್ಟ್ ಮಾಡಬೇಕಾದ್ರೆ ನನಗೂ ಕಷ್ಟ ಆಗಿರುತ್ತಲ್ಲ. 50 ಗ್ರಾಮ್ದೊಂದು, 40 ಗ್ರಾಮ್ದೊಂದು, 35 ಗ್ರಾಮ್ದೊಂದು ಈ ಥರ ಎಲ್ಲ ಇದ್ದಾವೆ. ಇದರೆಲ್ಲ ನಾನು ರೆಡಿ ಮಾಡಿಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ, ನನಗೂ ಕಷ್ಟ ಆಗುತ್ತಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿ ಮಾಡಿ. ಮತ್ತು ನೆಕ್ಲೆಸ್ ಬಂದ್ಬಿಟ್ಟು, ನೆಕ್ಲೆಸ್ ಬಂದು ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದು. ಇದರಲ್ಲಿ ಸ್ವಲ್ಪ ಆರ್ಡ್ರ್ ಹೇಳಿದ್ರು ಅವರು. ಏನಂದರೆ, ಸರ್ ನಮಗೆ ಇದು ಲಕ್ಷ್ಮಿ, ಇದು ಬೇರೆದ್ರಲ್ಲಿ ಪ್ಲೈನ್ ಇತ್ತು, ಇದೆಲ್ಲ ಪ್ಲೈನ್ ಇತ್ತು, ಒಂದೇ ಥರ ಡಾಲರ್ ಇಲ್ದಿರೋ. ಅವ್ರು ಹೇಳಿದ್ರು ಕಸ್ಟಮರ್, ಸರ್ ನಮ್ಗೆ ಇಲ್ಲಿ ಲಕ್ಷ್ಮಿ ಬರೋ ಥರ ಮಾಡಿ ಅಂತ ಹೇಳಿ ಅದು ಮಾಡಿಕೊಟ್ಟಿದ್ದೀನಿ. ಮತ್ತು ಇವ್ರು ಬಂದು ಹೊಸ ಕಸ್ಟಮರ್, ಇವ್ರು ಬಂದು 2 ಲಕ್ಷ ಅಮೌಂಟು ನನಗೆ ಪೇ ಮಾಡಿದರು, 2 ಲಕ್ಷ ಚೆಕ್ ಕೊಟ್ಟಿದ್ರು. ಮತ್ತು ನಾನು ಹೇಳೋದೇನೆಂದರೆ, ಈ ಥರ 2 ಲಕ್ಷ ಇವ್ರದ್ದು, ಇವರು ಸುಮಾರು ಅಂದರೆ ಇವಾಗ 4 ಲಕ್ಷ ಮೇಲೆ ಆಗುತ್ತೆ. ಇವ್ರಿಗೆ 2 ಲಕ್ಷ ಇನ್ವೆಸ್ಟ್ ಮಾಡೋದು ನಂಗೆ ತುಂಬ ರಿಸ್ಕ್ ಆಗುತ್ತೆ. ಯಾಕಂದರೆ ನಾನು ಅಷ್ಟು ನೀವು ಅನ್ಕೊಂಡಿಷ್ಟು ತುಂಬ ಹೈ ಲೆವೆಲಲ್ಲೇ ನಮ್ದೇನು ಜ್ಯುವೆಲ್ರಿ ಶಾಪ್ ಅಲ್ಲ. ತುಂಬ ಏನೋ ನಾವೇನೋ ಮೊದಲಿಂದನೂ ಜ್ಯುವೆಲ್ರಿ ಶಾಪಲ್ಲಿ ನಾವೇನೋ ನಾನು ಕೆಲಸ ಮಾಡೋನು, ನಾನು ಮೊದಲಿಂದನೂ ಜ್ಯುವೆಲ್ರಿ ಶಾಪ್ ಇಟ್ಟು ಮೇಂಟೈನ್ ಮಾಡಿದ್ರೆ ಅದೊಂದು ಲೆಕ್ಕ ಬೇರೆ ಇತ್ತು. ನಾನು ಮೊದಲಿಂದನೂ ಕೆಲಸ ಮಾಡ್ತಿರೋದ್ರಿಂದ ಇವಾಗ ಏನಂದರೆ ನಾನು ಕೆಲಸ ಮಾಡೋದು ಬಿಟ್ಟು ಆರ್ಡರ್ ತಗೊಂಡು ಮಾಡ್ಕೊಡ್ಬೇಕು ಅಂತೇಳಿ ಈ ಥರ ಡಿಸೈಡ್ ಆದಾಗಿಂದ ಅಮೌಂಟ್ ತುಂಬ ಕಷ್ಟ ಇರುತ್ತಲ್ಲ, ನೀವು ಯೋಚನೆ ಮಾಡಿ ಅದ್ರ ಬಗ್ಗೆ. ಯಾಕಂದರೆ ಚಿನ್ನದ ರೇಟ್ ಬಂದು 10,000 ಆಗೋಗಿದೆ, ಅಂದರೆ 9,800 10,000 ಅನ್ಕೊಳ್ಳಿ, 9,000 ಚಿಲ್ಲರೆ ಅಂದರೆ 10,000 ಅನ್ಕೊಳ್ಳಿ, 10,000 ಆಗೋಗಿದೆ. 1 ಗ್ರಾಮ್ ಚಿನ್ನ ರೆಡಿ ಮಾಡ್ಬೇಕಂದ್ರೆ ನಾನು 10,000 ರೆಡಿ ಮಾಡಬೇಕು. ಆ ಥರ ಒಂದು 150 ಗ್ರಾಮ್ 200 ಗ್ರಾಮ್ ಆರ್ಡ್ರ್ ಬಂದಾಗ 20 ಲಕ್ಷ ಆಗೋಗುತ್ತೆ, 30 ಲಕ್ಷ ಆಗೋಗುತ್ತೆ. ನಾನು ಎಷ್ಟು ಅಡ್ಜಸ್ಟ್ ಮಾಡ್ಲಿಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಮ್ಯಾಕ್ಸಿಮಮ್ ಎಲ್ಲರೂ ಕೂಡ G7 order ಮಾಡಬೇಕಂದ್ರೆ ಮ್ಯಾಕ್ಸಿಮಮ್ ಫುಲ್ ಅಮೌಂಟ್ ಕೊಡಲಿಕ್ಕೆ ಟ್ರೈ ಮಾಡಿ. ಮತ್ತು ನಿಮಗೆ ವಾರದಿಂದ 10 ದಿನ ಒಳಗಡೆ ಡೆಲಿವರಿ ಕೊಡ್ತೀನಿ, ಇದೊಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತು ಮೋಹನ್ಮಾಲ ಗುಂಡು ಬಂದು ಇದು ಬಂದು ಕಸ್ಟಮರ್ ಬಂದು ಅವ್ರ ಹತ್ರ ಹಳೆ ಚಿನ್ನ ಇತ್ತು, ಹರ್ಷಿತಾ ಮೇಡಮ್ ಅಂತೇಳಿ ಇವ್ರ ಹತ್ರ ಹಳೆ ಚಿನ್ನ ಇತ್ತು. ಅದು ಹಳೆ ಚಿನ್ನ ಬಂದು ಸುಮಾರು 28 ಗ್ರಾಮ್ ಎಷ್ಟೋ ಇತ್ತು ಇವರೇ. ಇದರ ತೂಕ ಎಷ್ಟಾಗಿದೆ ಒಂದು ನಿಮಿಷ ಇರಿ ನೋಡ್ತೀನಿ.
ಇದು 24 ಗ್ರಾಮ್ ಆಗಿದೆ. ಇವ್ರದ್ದು ಹಳೆ ಚಿನ್ನ ಬಂದು 25 ಗ್ರಾಮು ಎಷ್ಟೋ ಇತ್ತು, ನಾನು ನೆನಪಿಲ್ಲ. ಅದು ಹಳೆ ಚಿನ್ನ ಇತ್ತು. ಹಳೆ ಚಿನ್ನ ಬಂದು ಅದು ಬಂದು 916 ಇರಲಿಲ್ಲ, ಅದು ಕಡಿಮೆ ಟಚ್ ಇತ್ತು. ಹಂಗಾಗಿ ಏನು ನಾನು ಏನಂದ್ರೆ ನಾನು ಹೇಳಿದೆ, ಮೇಡಮ್ ಇದು 916 ಅಲ್ಲೇ ಮಾಡೋಕ್ಕಾಗೋದು, ಮತ್ತು ಬೇರೆ ಟಚಲ್ಲಿ ಮಾಡ್ಲಿಕ್ಕಾಗಲ್ಲ ಅಂತೇಳಿ. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಇವರು 916 ಅಲ್ಲೇ ಮಾಡಿಸಿರೋದು. ಯಾಕಂದರೆ G7 ಪ್ರತಿಯೊಂದು ಆರ್ಡ್ರ್ ಕೂಡ 916 ಅಲ್ಲೇ ಮಾಡಿಕೊಡ್ಬೇಕು ಅಂತೇಳಿ ನಾನು ಅನ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಒಂದು ಮಾಂಗಲ್ಯ ಚೈನ್ ಬಿಟ್ಟರೆ, ಯಾಕಂದರೆ ಮತ್ತೆ ನಾನು ಹೇಳೋದೇನೆಂದರೆ ನಿಮಗೆ ಮಾಂಗಲ್ಯ ಚೈನ್ ಏನೇ ಬೇಕಿದ್ರು ಕೂಡ ಮಿನಿಮಮ್ ಒಂದು 30 ಗ್ರಾಮಿಂದ ಒಂದು 60 ಗ್ರಾಮ್ವರೆಗೂ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕಿಂತ ಜಾಸ್ತಿ ನೀವು ಇಡೋವಾಗ ಏನು ಮಾಡ್ತೀರಾ ಅಂದರೆ, ನೀವು 60 ಗ್ರಾಮ್ ಮೇಲೆ ನಿಮ್ಮ ಹತ್ರ ಚಿನ್ನ ಇದೆ, ಅದಕ್ಕಿಂತ ನಾವು ಜಾಸ್ತಿ ಮಾಡಿಸ್ಬೇಕು ಅಂತ ಅಂದಾಗ ನಾನು ಹೇಳೋದೇನೆಂದರೆ, ನಿಮಗೆ ಸಜೆಸ್ಟ್ ಮಾಡೋದೇನೆಂದರೆ, ನಾನು ಒಂದು ಸಣ್ಣ ಚೈನ್ ಮಾಡಿಸ್ಕೊಳ್ಳಿ, ಕರಿಮಣಿದಾಗಿರ್ಬೋದು, ಇಲ್ಲಾಂದರೆ ಚೈನಲ್ಲೇ ಬರೋ ಥರ ಜಸ್ಟ್ ಒಂದೆರಡು ಕರಿಮಣಿ ಬರೋ ಥರ ಈ ಥರ ಮಾಡಿಸ್ಕೊಂಡ್ರೆ ಏನಾಗುತ್ತೆ, ಒಂದು 10 ಗ್ರಾಮಲ್ಲಿ ನೀವು ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ಆ ಮಂಗಲ ಚೈನ್ ಹಾಕ್ಕೊಳ್ತೀರಾ, ಎಲ್ಲಾದರೂ ಆಚೆ ಕಡೆ ಹೋದಾಗ ಡ್ರೆಸ್ ಹಾಕೊಂಡಾಗ ಈ ಥರ ಈ ಟೈಮಲ್ಲೆಲ್ಲ ಒಂದು ಸಣ್ಣ ಕರಿಮಣಿ ಚೈನ್ ಹಾಕೊಂಡು ಹೊರಟೋದ್ರೆ ಚೆನ್ನಾಗುತ್ತೆ. ಯಾಕಂದರೆ ತುಂಬ ಜನ ಭಯ ಪಡ್ತಾರೆ. ಯಾಕಂದ್ರೆ 60 ಗ್ರಾಮು 50 ಗ್ರಾಮು ಮಾಂಗಲ್ಯ ಚೈನ್ ಹಾಕೊಂಡಿದ್ದು ಎಷ್ಟಾದ್ರೂ ಆಗಿರ್ಬೋದು, ಮಾಂಗಲ್ಯ ಚೈನ್ ಅದು ಎಷ್ಟಾದ್ರೂ ಆಗಿರಲಿ, ಕಿತ್ಕೊಂಡು ಹೊರ್ಟೋಗ್ತಾರೆ, ತುಂಬ ಈಸಿಯಾಗಿ ಕಿತ್ಕೊಂಡು ಹೊರ್ಟೋಗ್ತಾರೆ. ಆ ಥರ ಭಯ ಇಲ್ದಿರ ನಿಮಗೆ ಧೈರ್ಯವಾಗಿ ಹೋಗ್ಬೋದು. ಹಂಗೋಸ್ಕರ ಅದಕ್ಕೋಸ್ಕರ ನಾನು ಹೇಳೋದು ನಿಮಗೆ ಎರಡು ಥರ ಮಾಂಗಲ್ಯ ಚೈನ್ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು ವಿಷಯ. ಮತ್ತು ಈ ಜೋಮಾಲೆ ಗುಂಡು ಮತ್ತು ಈ ನೆಕ್ಲೆಸ್ ಇದ್ರ ಬಗ್ಗೆ ಎಲ್ಲ ನಾನು ಕೊನೆಯಲ್ಲಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮತ್ತು ಡಿಸೈನಿಂಗ್ಲು ಅಷ್ಟೇ, ಪಿಂಟ್ರೆಸ್ಟ್ ಆ್ಯಪ್ ಅಂತ ಬರುತ್ತೆ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿರೋ ಡಿಸೈನ್ನ ಆ ಮನೆಯಲ್ಲೇ ಸೆಲೆಕ್ಟ್ ಮಾಡಿ ನಿಧಾನವಾಗಿ. ಅದ್ರ ಬಗ್ಗೆ ಬೇಕಂದರೆ ಹೇಳಿ, ನಾನು ಕಾಲ್ ಮಾಡಿ ಕೇಳಿ, ನಾನು ಆ್ಯಪ್ ಲಿಂಕ್ ಕಳಿಸ್ಕೊಡ್ತೀನಿ. ಮತ್ತು ಕೆಲವು ಮಾಂಗಲ್ಯ ಚೈನ್ಗಳು ನಾನು ನಿಮಗೆ ಕಳಿಸ್ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಬೇಕಿದ್ರೆ ಅದನ್ನು ನೀವು ಸೆಲೆಕ್ಟ್ ಮಾಡಿ ಮಾಡ್ಬೋದು. ಅಷ್ಟೇ, ಇನ್ನೇನಿಲ್ಲ ವಿಷಯ ಏನಿಲ್ಲ. ಅಷ್ಟೇ, ಇನ್ನೇನಿರುತ್ತೆ ಹೇಳಲಿಕ್ಕೆ ಏನಿಲ್ಲ, ಅಷ್ಟೇ. ಗಂಟೆ ಬಾರಿಸ್ಬಿಟ್ರಪ್ಪ. ವಿಷಯ. ಮತ್ತು ಇನ್ನೇನಿಲ್ಲ, ಹೇಳಲಿಕ್ಕೆ ಏನಿಲ್ಲ. ಚಿನ್ನದ ರೇಟ್ ತುಂಬ ಜಾಸ್ತಿ ಆಯ್ತು ಅಂತೇಳಿ ಟೆನ್ಷನ್ ಆಗಬೇಡಿ, ಗಾಬರಿ ಆಗಿಬಿಟ್ಟು ಏನೇನೋ ಯೋಚನೆ ಮಾಡಿ ಏನೇನೋ ಸ್ಕೀಮ್ಗಳು ಅವು ಇವೆಲ್ಲ ಏನೂ ಆಗ್ತೀರಾ. ನಿಮ್ಮ ಹತ್ರ ಇದ್ದಾಗೆಲ್ಲ 24 ಕ್ಯಾರೆಟ್ ಗೋಲ್ಡ್ ಚಿನ್ನನ ತಗೊಳ್ಳಿ. ಇದು ನನ್ನ ರೆಗ್ಯುಲರ್ ಡೈಲಾಗು ಅಷ್ಟೇ. ಮತ್ತು ತುಂಬಾ ಆರ್ಡ್ರ್ ಬಂದಿವೆ, ಆರ್ಡ್ರಿಗೆ ಏನು ಕಡಿಮೆ ಇಲ್ಲ, ಚೆನ್ನಾಗಿ ಬಂದಿವೆ ಆರ್ಡ್ರ್ಗಳು ಮಾತ್ರ. ನೋಡ್ಬೋದು, 1 2 3 6, ಇನ್ನು ಒಂದು ವಾಲೆಗಳು ಇನ್ನು ಏನೇನೋ ಇದ್ದಾವೆ, ಅದೆಲ್ಲ ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಆ ವಾಲೆಗಳು ಇವೆಲ್ಲ ನೀವು ಎಲ್ಲಾದರೂ ಅಂಗಡಿಗಳಲ್ಲಿ ರೆಡಿ ಇರೋದು ನೋಡಿ ತೊಗೊಂಡ್ಬಿಡೋದು ಒಳ್ಳೆಯದು. ಇಲ್ಲ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಇಂಥ ಡಿಸೈನೇ ಬೇಕು ಅಂದರೆ ಮಾತ್ರನೇ ಅದನ್ನು ಆರ್ಡ್ರ್ ಮಾಡಿ ನಾನು ಮಾಡಿಕೊಡ್ತೀನಿ. ಮತ್ತು ಅದು ಯಾವುದೇ ಕಾರಣಕ್ಕೂ ಅದು ಸರ್ ನನಗೆ ಅದು ಇಷ್ಟ ಆಗಲಿಲ್ಲ, ಸರ್ ಅದು ತೂಕ ಜಾಸ್ತಿ ಆಯಿತು ನನಗೆ ಬೇಡ, ಈ ಥರ ಎಲ್ಲ ಕಂಪ್ಲೇಂಟ್ಗಳು ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ವಾಲೆಗಳು ವಿಡಿಯೋ ಮಾಡ್ಲಿಕ್ಕೆ ಹೋಗಲ್ಲ, ಫೋಟೋನು ಹಾಕ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಈ ಉಂಗುರಗಳು ಮತ್ತೆ ಈ ವಾಲೆಗಳು ಬರ್ತಿರ್ತಾವಲ್ಲ, ಮತ್ತೆ ಇದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತೆ ಬಂದು ಒಂದು ಮಾಟಿಗಳು ಒಬ್ರು ಹೇಳಿದ್ದಾರೆ ಕಸ್ಟಮರ್, ಯಾರು ಅಂತ ಗೊತ್ತಿಲ್ಲ, ಕೆ ಆರ್ ಪುರದಲ್ಲಿ ಆರ್ಡರ್ ಮಾಡಿದ್ದಾರೆ. ಮಾಟಿಗಳಿದೆ, ಅದು ಚೆನ್ನಾಗಿರುತ್ತೆ. ಮಾಟಿಗಳು ನೀವೇನಾದ್ರೂ ಹಾಕೋಬೇಕು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾಟಿಗಳು ಕೂಡ ಹಾಕೋಬಹುದು. ಮಾಟಿಗಳು ಅಂದ್ರೆ ಇದೇನಂದ್ರೆ ಮಾಟಿಗಳು ಮೊದಲು ಹಾಕ್ತಿದ್ರು, ಇಲ್ಲಿಂದ ಇಲ್ಲಿಗೆ ಬರ್ತದೆ ಇದು. ಇದು ಏನಂದ್ರೆ ಇದು ನೀವೇನಾದ್ರೂ ಹೆವಿ ತೂಕ ಜುಮ್ಕಾನೋ ಮತ್ತೆ ವಾಲೆನೋ ಈ ಥರ ಹೆವಿ ಆಗಿದಾಗ ಕೆಳಗಡೆಗೆ ಬರ್ತಿರ್ತಲ್ಲ, ಆ ಟೈಮಲ್ಲಿ ಇಂಥದ್ದು ಹಾಕೊಳ್ಳಿ. ಮತ್ತೆ ಹಂಗಂತೇಳಿ ಕೆಳಗಡೆಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಅದೇ ತೂಕದಲ್ಲಿ ಅಷ್ಟೇ ಲೈಟ್ ವೆಯ್ಟ್ ಅಲ್ಲಿ ಹಾಕೊಳ್ಳಿ ವಾಲೆಗಳು, ಯಾವತ್ತೂ ಚೆನ್ನಾಗಿರುತ್ತೆ. ಇದು ವಿಷಯ. ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸ ಹೊಸ ಜ್ಯುವೆಲ್ರಿ ಬಂದಾಗೆಲ್ಲ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀನಿ. 15 ನಿಮಿಷ ಆಗೋಯ್ತದಪ್ಪ ಮಾತಾಡ್ತಾ ಮಾತಾಡ್ತಾ. ಮತ್ತೆ ಪಾಪ ಟೈಮ್ ಆಗೋಗುತ್ತೆ, 20 ನಿಮಿಷ ಆಗೋಗುತ್ತೆ, ವಿಡಿಯೋ ಬೇಡ. ಬೇಗ ಬೇಗ ಇದ್ರ ಬಗ್ಗೆ ವೀಡಿಯೋಸು ಫೋಟೋಸ್ ಎಲ್ಲ ತೋರಿಸ್ಬಿಡ್ತೀನಿ ನೋಡಿ. Okay, thank you. ಮತ್ತೆ ಎಲ್ಲನೂ ಒಂದ್ಸಲ ತೋರಿಸ್ಬಿಡ್ತೀನಿ. ನಾನು ಹೇಳಿದ್ನಲ್ಲ, ಮಾಮೂಲಿಯಾಗಿ ವಾಲೆ ನಾನು ತೋರಿಸಲ್ಲ, ಅದ್ರ ಬಗ್ಗೆ ವೀಡಿಯೋಗಳೆಲ್ಲ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಕಸ್ಟಮರು ಇಂಥದ್ದೇ ಬೇಕು ಅಂತ ಹೇಳಿದ್ರೆ ಮಾತ್ರ ನಮ್ಮ ಮಾಮೂಲಿ ಇವೆಲ್ಲ ಅಂಗಡಿಗಳು ಸಿಗುತ್ತೆ, ಸ್ವಲ್ಪ ಸಣ್ಣ ಸಣ್ಣ ವೇಟಿಗಳು ಸಿಗ್ತವೆ. ಇದೆಲ್ಲ ನಾನು ಆರ್ಡ್ರ್ ತೊಗೊಂಡ್ರು ಕೂಡ ನಾನು ವೀಡಿಯೋ ಮಾಡ್ಲಿಕ್ಕೆ ಹೋಗಿರಲ್ಲ. ಯಾಕಂದರೆ ಕೆಲವರು ತುಂಬ ಇರಿಟೇಟ್ ಮಾಡ್ತಾರೆ. ಯಾಕಂದರೆ ಸರ್ ನಮಗೆ ಡಿಸೈನ್ ಅನ್ಕೊಂಡಂಗೆ ಬಂದಿಲ್ಲ, ನಮಗೇನು ಸ್ವಲ್ಪ ದೊಡ್ಡದಾಯಿತು ಸಣ್ಣದಾಯಿತು ಅಂತ. ಅದು ಪ್ರಾಬ್ಲಮ್ ಏನೇ ಆಗಿರ್ಬೋದು, ನಿಮ್ಮ ಪ್ರಾಬ್ಲಮ್ ನಿಮ್ದಾದರೆ ನನ್ನ ಪ್ರಾಬ್ಲಮ್ ಏನಂದರೆ ಇದನ್ನು ನಾವು ಕರೆಕ್ಟಾಗಿ ಅದನ್ನು ನಾವು ಮಾಡಲಿಕ್ಕಾಗಲ್ಲ. ಯಾಕಂದರೆ ನೀವೇನೋ ಅಂದ್ಕೊಂಡಿರ್ತೀರ ಒಂದು ಸೈಜ್ ನೋಡಿ ಫೋಕಸ್ ಆಗ್ತಿಲ್ಲ, ನೀವೇನೋ ಒಂದು ಸೈಜ್ ಅಂದ್ಕೊಂಡಿರ್ತೀರ, ಅದನ್ನು ನಾವು ಮಾಡಲಿಕ್ಕಾಗಲ್ಲ. ನೀವು ಅದು ಮಾಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ಅಯ್ಯೋ ಇದು ಇನ್ನು ಸ್ವಲ್ಪ ಸಣ್ಣದಾಗಿ ಬರಬೇಕಾಗಿತ್ತು, ದೊಡ್ಡದಾಗಿ ಬರಬೇಕಾಗಿತ್ತು ಅಂತ. ಒಂದೊಂದು ಸಲ ಏನಂತ ಸಣ್ಣದಾಗಿ ಬಂದಿದ್ರೆ ಇಲ್ಲ ಸ್ವಲ್ಪ ದೊಡ್ಡದಾಗಿ ಬಂದಿದ್ರೆ ಚೆನ್ನಾಗಿತ್ತು, ನಾ ಯಾವತ್ತೂ ಒಂದಿನ ಹಾಕ್ಕೊಳ್ಳೋದು ಅಂತ ಹಂಗೆ ಯೋಚನೆ ಮಾಡ್ತಾರೆ. ಹಂಗಾಗಿ ನಾನು ಹೇಳೋದೇ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಅದ್ರ ಬಗ್ಗೆ ವೀಡಿಯೋಗಳು ಮಾಡಿ ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತು ಮುತ್ತಿಂದು ವಾಲೆ ಅದೆಲ್ಲ ಇದ್ದಾವೆ, ಅದನ್ನು ಆರ್ಡ್ರ್ ಕೊಟ್ಟಿದ್ದೀನಿ, ಮಾಡೋಕ್ಕಿದೆ. ಇದು ತುಂಬ ಚೆನ್ನಾಗಿದೆ, ಇದು ವಾಲೆ ಇದು ಚೆನ್ನಾಗಿದೆ. ಇದು ನಾನು ಚೆನ್ನಾಗಿ ಬರುತ್ತಾ ಇಲ್ಲ ಅಂತ ಒಂದು ಡೌಟ್ ಇತ್ತು, ಚೆನ್ನಾಗಿ ಬಂದಿದೆ ಇದು ವಾಲೆ. ಇದು ಕೆಳಗಡೆ ಬಂದು ಗುಂಡು ಒಂದು ಹಾಕಿದ್ದಾರೆ. ಏನೋ ಇದು ಒಂದು ಡಿಸೈನಪ್ಪ. ಇದು ತೂಕ ಗೊತ್ತಿಲ್ಲ ಇರುತ್ತೆ ನನ್ನ ಪ್ರಕಾರ, ತೂಕ ಒಂದು ಇದು ಒಂದು 5 ಗ್ರಾಮ್ ಒಳಗಡೆ ಇರುತ್ತೆ. ತಲೆ ಕೆಡಿಸ್ಕೋಬೇಡಿ, ತೂಕಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳೋದಷ್ಟೇ. ಮತ್ತೆ ಬಂದು ಮಂಗಲ ಚೈನ್ಗಳು ಅದ್ರ ಬಗ್ಗೆನೇ ಹೇಳ್ತೀನಿ. ಮತ್ತು ಮಾಟಿಗಳು ಇದು ತುಂಬ ಚೆನ್ನಾಗಿದೆ ಮಾಟಿಗಳು. ಇದು ಹೇಳ್ದಲ್ಲ, ಮಾಟಿಗಳು ಈ ಥರ ಬೇಕಾದ್ರೆ ಮಾಟಿಗಳು ನೀವು ಹಾಕ್ಸ್ಕೊಳ್ಳಿ, ಚೆನ್ನಾಗಿರುತ್ತೆ ಮಾಟಿಗಳಿದು. ಮತ್ತು ಮಂಗಲ ಚೈನ್ಗಳು ಎರಡು ನೆಕ್ ಚೈನ್ ಇದ್ದಾವೆ. ಇದು ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿರುತ್ತೆ, ನಾನು ಹೇಳೋದಷ್ಟೇ.
ಮತ್ತು ಒಬ್ಬರು ಕಾಯಿನ್ಗಳು ನನಗೆ ಕೇಳಿದ್ದಾರೆ, ಅವರು ಪ್ರಸನ್ನ ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮೂರವರೇ, ಚಿಂತಾಮಣಿ ಅವರು. ಇವರು ಕುಬೇರ ಬೇಕು ಮಂಜು ನನಗೆ ಅಂತೇಳಿ ಹೇಳಿದರು. ಆದರೆ ಕುಬೇರ ಸಿಗಲಿಲ್ಲ, ಲಕ್ಷ್ಮೀ ಗಣೇಶ ಇರೋದು ಸಿಕ್ಕಿದೆ. ಯಾರಿದ್ರೆ ಏನು ಅಂತೇಳಿ ನಾನು ತಂದುಬಿಟ್ಟಿದ್ದೀನಿ. ನೋಡೋಣ, ಏನಂದರೆ ಕುಬೇರ ಇದ್ದರೆ ಏನು, ಲಕ್ಷ್ಮಿ ಇದ್ರೆ ಏನು, ಎಲ್ಲ ಒಂದೇನೆ ಅಲ್ಲ. ಇದು ಬಂದು ಕಾಯಿನ್ಗಳು ಇವೆಲ್ಲ ನಾನು ಮಾರಲ್ಲ, ಯಾಕಂದರೆ ಇದು Akshay thrutiya ಇರೋದಕ್ಕೆ ಅವ್ರಿಗೆ ಸೆಂಟಿಮೆಂಟ್ ಇರುತ್ತೆ. ನಾನು ಹೇಳ್ದೆ ಬೇಡ ಸರ್, ಏನಕ್ಕೆ ಚಿನ್ನ ಏನಾದ್ರು ತಗೊಳ್ಳಿ 1 ಗ್ರಾಮ್ ಅಂದರೆ, ಇಲ್ಲ ನಂಗೆ ಬೇಕೇ ಬೇಕು ಬೆಳ್ಳಿ, ನನಗೆ ಸೆಂಟಿಮೆಂಟ್ ಇದೆ, ಬೆಳ್ಳಿ ತೊಗೋಬೇಕು ಅಂತ ಹೇಳಿದ್ರು. ಹಂಗಾಗಿ ಬೆಳ್ಳಿ ಕಾಯಿನ ಅವ್ರು 2 ಆರ್ಡ್ರ್ ಮಾಡಿದ್ರೆ 2 ಮಾತ್ರನೇ ತಂದಿದ್ದೀನಿ, ಜಾಸ್ತಿ ತರೋಕ್ಕೆ ಹೋಗಲಿಲ್ಲ ಅದನ್ನು. ಯಾಕಂದರೆ ನಾನೇ ಅವೆಲ್ಲ ಸಪೋರ್ಟ್ ಮಾಡಲ್ಲ ನಾನು ಜಾಸ್ತಿ. ಮತ್ತು ಇದು ಲಕ್ಷ್ಮಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಫೋಕಸ್. ಹಾಂ, ನನ್ನ ಕೈಗಳು ಏನು ಚೆನ್ನಾಗಿಲ್ಲ ಬಿಡಿ, ನೋಡ್ತಿರೋ ನಾನು ನೋಡ್ಸೋಣ ಅಂತಂದರೆ ತುಂಬ ಚೆನ್ನಾಗಿದೆ ಲಕ್ಷ್ಮಿ, ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಕೆಳಗಡೆ ಬಂದು ಲೋಟಸ್ ಬಂದಿದೆ. ಲೋಟಸ್ ಏನಂತೀರ, ತಾವರೆ ಹೂವನೇನು. ನನಗೆ ತೆಲುಗು, ನಾನು ಕನ್ನಡ ಸರಿಯಾಗಿ ಬರಲ್ಲ. ಏನೋ ಅಂತಿದ್ರೆ ನೋಡಿ, ನಿಮ್ಗೆ ಏನಾದ್ರು ಈ ಥರ ಲಕ್ಷ್ಮಿ ಬೇಕಿದ್ರೆ ಬಂದು ಲಕ್ಷ್ಮಿ ಗಣೇಶ ಇವೆಲ್ಲ ಸಿಕ್ಕಿದ್ರ ಬಗ್ಗೆ ಆರ್ಡ್ರ್ ಮಾಡಿ. ಇದೊಂದಾಯಿತು. ಮತ್ತು ಒಂದು ನೆಕ್ಲೆಸ್ ಇದೆ. ಮತ್ತು ಬಂದು ನೆಕ್ಲೆಸ್ ನೋಡ್ಬೋದು. ನೆಕ್ಲೆಸ್ ಬಂದು ತುಂಬ ಬ್ರಾಡಾಗಿ ಬಂದಿದೆ. ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಒಂದು ಲಕ್ಷ್ಮಿ ಇದೆ, ಅದು ಶಾಂಪಲ್ ಡಿಸೈನಲ್ಲಿ ಹೆಂಗಿದೆ ಸೇಮ್ ಹಂಗೆ ಮಾಡಿದ್ದಾರೆ. ಇಲ್ಲೊಂದು ಮಾತ್ರ ಲಕ್ಷ್ಮಿ ಇರಲಿಲ್ಲ, ಇದೇನಂದ್ರೆ ಕಂಟಿನ್ಯೂ ಡಿಸೈನ್ ಇತ್ತು. ಅವ್ರೇನಂದರೆ ಈ ಡಿಸೈನ್ ಚೆನ್ನಾಗಿದೆ, ಇದಕ್ಕೆ ಸೆಟ್ ಆಗೋ ಥರ ಲಕ್ಷ್ಮಿ ಮಾಡಿಸ್ಕೊಂಡಿದ್ದಾರೆ ಕಸ್ಟಮರು. ತೂಕ ಬಂದ್ಬಿಟ್ಟು 25 ಗ್ರಾಮ್ ಹೇಳಿದ್ರು, 25 ಗ್ರಾಮ್ ಆಗಿದೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ, ಗೊತ್ತಿಲ್ಲ, ನೋಡಬೇಕು. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಏನು ಬೇಡ ಅಂತೇಳಿ ಬ್ಯಾಕ್ ಚೈನ್ ಏನು ಮಾಡಿಸಿಲ್ಲ. ಬ್ಯಾಕ್ ಚೈನ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ನೀವು ಚಿನ್ನ ಜಾಸ್ತಿ ಇದ್ದರೂ ಕೂಡ ಬ್ಯಾಕ್ ಚೈನ್ ಮಾಡಿಸ್ಕೋಬೇಡಿ, ತುಂಬ ಚೆನ್ನಾಗಿರಲ್ಲ ಅದು. ಬ್ಯಾಕ್ ಚೈನ್ ಹಾಕ್ಕೊಂಡ್ರೆ ನಿಮ್ಗೆ ಕಂಫರ್ಟ್ ಇರಲ್ಲ, ಚುಚ್ಕೊಂಡಂಗೆ ಅನಿಸ್ತಿರುತ್ತೆ. ಇದು ದಾರ ಹಂಗಾಗಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಆಗಿ ಮಾಡ್ಕೊಳ್ತೀರ, ಚೆನ್ನಾಗಿರುತ್ತೆ. ಆ ಚಿನ್ನನ ಬೇರೆ ಏನಾದರೂ ಇನ್ನೊಂದು ಉಂಗುರನೋ ವಾಲೆನೋ ಏನಾದರೂ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಬ್ಯಾಕ್ ಚೈನ್ಗೆ ಇಡೋ ಬದಲು. ನೋಡ್ಬೋದು ಎಂಬೋಸಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ವಿಷಯ. ಮತ್ತು ನಾನು ಹೇಳೋದ್ರೆ G7 ನೀವೇನೇ ಆರ್ಡ್ರ್ ಮಾಡಿ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಮೇಕಿಂಗ್ ಚಾರ್ಜ್ ಕಡಿಮೆ ಇರುತ್ತೆ. ಮತ್ತು ಈ ಫ್ಲವರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಇದು ಈ ಫ್ಲವರ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಮತ್ತು ಲಕ್ಷ್ಮಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಮಾಮೂಲಿ, ಇದು ಫೇಸಿಗೆ ಏನಾದ್ರು ಸ್ವಲ್ಪ ನಾವು ಅಂದ್ಕೊಂಡಂಗೆ ಬರಲ್ಲ, ಯಾಕಂದರೆ ಕ್ಯಾಸ್ಟಿಂಗಲ್ಲಿ ಬರ್ತದೆ. ಕ್ಯಾಸ್ಟಿಂಗಲ್ಲಿ ಅಂದರೆ ತುಂಬ ಗಟ್ಟಿ ತೂಕ ಮಾಡಿದ್ರೆ ಆವಾಗ ಲಕ್ಷ್ಮಿ ಫೇಸ್ ಎಲ್ಲ ಆವಾಗ ಚೆನ್ನಾಗಿ ಬರುತ್ತೆ. ಇದು ನಕಾಸ್ ವರ್ಕ್ ಆಗಿರೋದ್ರಿಂದ ಲಕ್ಷ್ಮಿ ಫೇಸಿಗೆಲ್ಲ ಸ್ವಲ್ಪ ಕಣ್ಣುಗಳಾಗಿರ್ಬೋದು, ಇದೆಲ್ಲ ಸ್ವಲ್ಪ ಸ್ವಲ್ಪ ಭಯಂಕರವಾಗಿ ಕಾಣುತ್ತೆ. ಅದನ್ನು ಏನು ಮಾಡಲಿಕ್ಕಾಗಲ್ಲ. ಹಂಗಂತೇಳಿ ಓವರಾಲಾಗಿ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಯಾಕಂದರೆ 25 ಗ್ರಾಮ್ ಅಂದರೆ ಅವರು 2.5 ಲಕ್ಷ ಹಾಕ್ಕೊಂಡಂಗೆ ನೆಕ್ಕಲ್ಲಿ. ತಮಾಷೆ ಅಲ್ಲ ಇವಾಗ ಚಿನ್ನ ಮಾಡಿಸೋದು, ಜ್ಯುವೆಲ್ರಿ ಅಂದರೆ ಹಂಗಾಗ್ಬಿಟ್ಟಿದೆ. ಹಾಂ, ನೋಡ್ಬೋದು ಡಿಸೈನ್ ಕ್ಲೀನಾಗಿ ನಾನು ತೋರಿಸ್ತಿದ್ದೀನಿ, ನೀವು ನೋಡಿ. ಹಾಂ, ನಿಮಗೆ ಏನಾದ್ರು ಬೇಕೇ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿರಿ, ಮಾಡಿಸ್ಕೊಳ್ಳಿ. ಮತ್ತೆ ಬಂದು ಇದು ಬಂದು ಮೋಹನ್ ಮಾಲ ಗುಂಡು. ಇದು ತೂಕ ಬಂದು 25 ಗ್ರಾಮ್ ಅಂದ್ಕೊಳ್ಳಿ. ನನ್ನ ಪ್ರಕಾರ ಒಂದು 30 ಗ್ರಾಮ್ ಹಂಗೆ ಮಾಡಿಸ್ಕೊಂಡ್ಬಿಡಿ. ಇದು 3 ಎಳೆ ಬರುತ್ತೆ. ಇದು ಮೇಲ್ಗಡೆ 2 ಎಳೆ ಮಾಡಿಬಿಟ್ಟು ಕೆಳಗಡೆ 3 ಮಾಡಿದ್ರೆ ಚೆನ್ನಾಗಿರುತ್ತೆ. 3 ಮಾಡೋಕ್ಕಾಗಲ್ಲ ಅವರೇ, 3 ಮಾಡಬೇಕಂದ್ರೆ ಕಷ್ಟ ಇದೆ. ಇದು 3 ಬರಬೇಕಾಗುತ್ತೆ. ಸರಿ, ಇದು 2 ಮಾಡೋಕ್ಕಾಗೋದು. ಹಿಂಗೆ 3 ಮಾಡಬೇಕಂದ್ರೆ ಎಲ್ಲಿ ಬಂದರೆ ಇಲ್ಲಿ ಕೂಡ ಮತ್ತೆ ಒಂದು Mopu ಆಗಬೇಕಾಗುತ್ತೆ. ಇದು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್. ಅವ್ರು ಏನಂದರೆ ನಮಗೆ ಒಂದು ಫೋಟೋ ಕಳಿಸಿದ್ರು, ಅದೇ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಆಯ್ತು ಮೇಡಮ್ ಅಂತೇಳಿ ಅದನ್ನೇ ಮಾಡಿಕೊಟ್ಟಿದ್ದೀನಿ. ಇದು ಪೀಸ್ ಬಂದು ಇದು ನೋಡ್ಬೋದು ನೀವು, ಇದು ಡಿಸೈನ್. ನಾನು ಹೇಳೋ ಅಂದರೆ ಡಿಸೈನ್ ನೀವು ಸೆಲೆಕ್ಟ್ ಮಾಡೋದಕ್ಕಿಂತನೂ ನನಗೆ ಬಿಟ್ಬಿಟ್ರೆ ನಾನು ಇನ್ನೂ ಚೆನ್ನಾಗಿರೋ ಡಿಸೈನ್ ನಾನು ಸೆಲೆಕ್ಟ್ ಮಾಡಿ ನಾನು ಮಾಡ್ತೀನಿ. ಯಾಕಂದರೆ ಇವಾಗ ಇದು ಲಕ್ಷ್ಮಿ ಇದೆ, ಇಲ್ಲೇನೋ ಇದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಠ ಮಾಡ್ತಾರೆ, ಇಲ್ಲ ನಾವು ಹೇಳಿದ್ದು ಅದಲ್ವಲ್ಲ, ಯಾಕೆ ನೀವು ಅದು ಮಾಡಿದೆ, ನಾನು ಹೇಳಿದ್ದು ನೀವು ಮಾಡ್ಕೊಡ್ಬೇಕಾಗಿತ್ತಲ್ಲ ಅಂತ ಕೆಲವರು ಅಂತಾರೆ. ಆ ಥರ ವಾದ ಮಾಡುವಾಗ ಯಾಕೆ ಭಯ ಬಿದ್ದು ನಾವೇನು ಮಾಡ್ತೀವಿ, ಕಸ್ಟಮರ್ ಏನು ಹೇಳಿದ್ದಾರೆ ಅದನ್ನು ಮಾಡ್ಬಿಡೋಣ, ಬೇಡಪ್ಪ ರಿಸ್ಕ್ ಬೇಡ ಅಂತ ಒಂದೊಂದ್ಸಲ ಅನ್ಕೊಳ್ತೀವಿ. ಅಂದರೆ ನಮ್ಗೆ ಗೊತ್ತಿರೋ ಕಸ್ಟಮರ್ ಆದರೆ ನಾವು ಸಲಿಗೆ ತೊಗೊಂಡು ನಾನು ಹೇಳ್ತೀನಿ, ಬೇಡ ಮೇಡಮ್ ಚೆನ್ನಾಗಿಲ್ಲ ಅದು, ಅದಕ್ಕೋಸ್ಕರ ನಾವು ಈ ಥರ ಮಾಡಿದ್ವಿ ಅಂದರೆ ಅವ್ನು ಸರಿ ಅಂತ ಅನ್ನೋರು ಇರ್ತಾರೆ. ಕೆಲವರು ಬೇಡ ನಾವು ಹೇಳಿದ್ದು ನೀವು ಅಂದ್ಕೊಂಡಿದ್ದಲ್ಲ, ನಾವು ಅಂದ್ಕೊಂಡಿದ್ದು ಮಾಡ್ಕೊಡ್ಬೇಕಾಗಿತ್ತಲ್ಲ ಅಂತ ಅದನ್ನ ಹಂಗೂ ಹೇಳ್ತಾರೆ. ಅದಕ್ಕೋಸ್ಕರ ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಇದು ವಿಷಯ. ಮತ್ತು ನೀವು Mangalya chain ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಏನಂದರೆ ಇದು ಬಂದು ಕ್ಯಾಸ್ಟಿಂಗ್ ವರ್ಕ್. ಇದು ಲಕ್ಷ್ಮಿ ಎಲ್ಲ ತುಂಬ ಡೀಟೇಲಿಂಗ್ ತುಂಬ ಚೆನ್ನಾಗಿರುತ್ತೆ. ಇದು ಏನಂದರೆ ಯೂಸ್ ಮಾಡ್ತಾ ಮಾಡ್ತಾ ಇನ್ನೂ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಇವಾಗ ಹೊಸದಾಗಿರೋದಕ್ಕಿಂತನೂ ಸ್ವಲ್ಪ ಹಳೇದಾದರೆ ಏನಾಗುತ್ತೆ ಅಂದರೆ ಚಿನ್ನ ತುಂಬ ಹೊಳಪು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒರಿಜಿನಲ್ ಕಲರ್ ಬಂದರೆ ಚಿನ್ನ ಅವಾಗ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಈ ಡಿಸೈನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮೋಪ್ಗೆ ಮೇಲೆ ಬಂದಿರೋ ಡಿಸೈನು ಇದು ಕೂಡ ತುಂಬ ಚೆನ್ನಾಗಿದೆ.
ಇದು ರೊಟೇಟ್ ಆಗುತ್ತೆ. ಯಾಕಂದರೆ ನೆಕ್ ಮೇಲೆ ಹಾಕೊಂಡಾಗ ಒಂದೇ ಕಡೆ ಇದ್ದರೆ ಏನಾಗುತ್ತೆ ಅಂದರೆ ಇದು ಚುಚ್ಚಿದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಇದು ರೊಟೇಟ್ ಮಾಡೋ ಥರ ಮಾಡಿರ್ತಾರೆ. ಇದನ್ನು ಅಷ್ಟೇ ರೊಟೇಟ್ ಆಗುತ್ತೆ ಇದು. ಯಾಕಂದರೆ ನೆಕ್ಕಲ್ಲಿದ್ದಾಗ ಇದು ಒಂದ್ಸಲ ಹಿಂಗೆ ಫ್ಲ್ಯಾಟ್ ಬರ್ಬೋದು, ಹಿಂಗೆ ಸೈಡಿಗೆ ಬರ್ಬೋದು, ಆ ಥರ ಬರ್ದಿರ ಏನಲ್ಲಿ ಹೆಂಗೆ ಹೆಂಗೆ ನೀವು ಹಾಕ್ಕೊಂಡ್ರು ಕೂಡ ನೆಕ್ಕಿಗೆ ಕರೆಕ್ಟಾಗಿ ಕೂರ್ಬೇಕಂದ್ರೆ ಇದು ರೊಟೇಟ್ ಆಗಬೇಕು. ಇದು ಒಂದೊಂದ್ಸಲ ಕೊಂಡಿಗಳು ಮಾಡಿಸ್ತಾರೆ, ಅದೂ ಅಷ್ಟು ಚೆನ್ನಾಗಿರಲ್ಲ. ಇದು ಒಳ್ಳೆಯದೇ ಇದು. ಮತ್ತು ಇದು ತೂಕ ಬಂದ್ಬಿಟ್ಟು 50 ಗ್ರಾಮ್ ಹೇಳಿದ್ರು, 50 ಗ್ರಾಮಿನ ಸ್ವಲ್ಪ ಜಾಸ್ತಿ ಆಗಿದೆ. ಇದು ಬಂದು ಸುಂದರಿ ಚೈನ್ ಅಂತೀವಿ ನಾವು. ಇದು ಬಾಳಿಕೆ ನಾನು ಹೇಳಂದ್ರೆ ಇದು ಹ್ಯಾಂಡ್ ಮೇಡ್ ಚೈನ್ ಅಲ್ಲ, ಇದು ಮಿಷಿನ್ ಮೇಡ್ ಚೈನ್ ಇದು. ಹಂಗಾಗಿ ಬಾಳಿಕೆ ಸ್ವಲ್ಪ ಕಡಿಮೆ ಬರ್ಬೋದು. ಏನಂದರೆ ಕಸ್ಟಮರ್ ಹೇಳಿದ್ರೆ ನಾವು ಸರ್ ನಾವು ಈ ಹ್ಯಾಂಡ್ ಮೇಡ್ ತುಂಬ ದಿನದಿಂದ ತುಂಬ ಸಲ ಹಾಕ್ಕೊಂಡಿದ್ದೀವಿ, ಹಂಗಾಗಿ ನಮ್ಗೆ ಏನಾದ್ರು ಹೊಸ್ದಾಗಿ ಮಾಡಿಕೊಡಿ ಅಂತೇಳಿ ಹೇಳಿದ್ರು. ಸರಿ ಮೇಡಮ್ ಆಯಿತು ಅಂತೇಳಿ ನಾನು ಮಾಡಿಕೊಡ್ತೀನಿ. ಇದು ಬಂದು 50 ಗ್ರಾಮ್ ತೂಕ ಇದೆ, ತೂಕ ಭರ್ಜರಿಯಾಗಿದೆ, ಚೆನ್ನಾಗಿದೆ. ಮತ್ತು ಇದು ಬಂದು ಅದೇ ಕೇರ್ಪುರದಿಂದ ಕಸ್ಟಮರ್ ಆರ್ಡರ್ ಮಾಡಿ. ಇದಕ್ಕೆ ಮೊದಲು ನಾನು ಇದನ್ನು ತುಂಬ ಸಲ ವಿಡಿಯೋಗಳು ಮಾಡಿದ್ದೀನಿ. ಇದು ಲಕ್ಷ್ಮಿ ಕೂಡ ಇದು ಮಂದ ಹಸ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಬಗ್ಗೆ ಹೇಳಿ ಹೇಳಿ ನಿಮಗೆ ಬೋರ್ ಆಗಿರ್ಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಲೈಟ್ ವೆಯ್ಟಲ್ಲೇ ಲಕ್ಷ್ಮಿ ತುಂಬ ದೊಡ್ಡದಾಗಿ ಏನಿಲ್ಲ, ಸಣ್ಣದಾಗೆ ಬರುತ್ತೆ. ಆದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಶಂಕು ಚಕ್ರ ಬಂದಿರುತ್ತೆ. ಇದೇನಾದರೂ ಆರ್ಡರ್ ಮಾಡಿದ್ರೆ ನೀವು 15 ದಿನ ಟೈಮ್ ಕೊಡಬೇಕು. ಇದು ಅಷ್ಟೇ ರೊಟೇಟ್ ಆಗುತ್ತೆ. ಇದು ಅಷ್ಟೇ ರೊಟೇಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಇವೂ ಅಷ್ಟೇ ರೊಟೇಟ್ ಆಗುತ್ತೆ. ಯಾಕಂದರೆ ಇವ್ರು ರೊಟೇಟ್ ಆಗೋ ಥರನೇ ಮಾಡಿರ್ತಾರೆ. ಯಾಕಂದರೆ ನೀವು ಹೆಂಗೆ ಹಾಕ್ಕೊಂಡ್ರು ಕೂಡ ಹಂಗೆ ಕೂರಬೇಕು ಅನ್ನೋ ಉದ್ದೇಶದಿಂದ ಹಂಗೆ ಮಾಡಿರ್ತೀವಿ. ಅದೇ ಆಯಿತು. ಮತ್ತು ಬಂದು ಮಾಟಿಗಳು ಬಂದು ಕಸ್ಟಮರ್ ಯಾರು ಅಂತ ಗೊತ್ತಿಲ್ಲ, ಆರ್ಡ್ರ್ ಮಾಡಿದ್ದಾರೆ. ನೋಡೋಣ, ಅವ್ರ ಹೆಸರು ಏನು ಗೊತ್ತಿಲ್ಲ ಬಿಡಿ, ನನಗೆ ಡೀಟೇಲ್ ಏನೂ ಗೊತ್ತಿಲ್ಲ. ಇದು ಬಂದು ತೂಕ ಬಂದು ಒಂದು 5 ಗ್ರಾಮ್ ಅಷ್ಟೇ ಇದ್ದಾವೆ. ನಿಮ್ಗೆ ಏನಾದರೂ ಬೇಕಾದ್ರೆ ಈ ಥರ ಮಾಟಿಗಳು ಬೇಕಾದರೆ ಕೂಡ ಆರ್ಡ್ರ್ ಮಾಡಿ. ನಿಮಗೆ ಪರ್ಟಿಕ್ಯುಲರಾಗಿ ಇಂಥ ಡಿಸೈನೇ ಬೇಕು ಅಂತ ಅಂದಾಗ ಮಾತ್ರ ನಾನು ಹೇಳೋದಷ್ಟೇ. ನೀವು ಇಂಥದ್ದೇ ಬೇಕು ಅಂದರೆ ಮಾತ್ರ ನೀವು ಮೊದಲೇ ಆರ್ಡ್ರ್ ಕೊಟ್ಟು ಮಾಡಿಸಿರ್ಬೇಕು. ಇಲ್ಲ ಪರವಾಗಿಲ್ಲ, ಸ್ವಲ್ಪ ಡಿಸೈನ್ ಚೇಂಜ್ ಇದ್ದರೂ ಪರವಾಗಿಲ್ಲ ಅಂದರೆ ಏನೋ ಒಂದು ಮಾಡಿ ಕೊಡ್ಬೋದು. ನನ್ನ ಕೈಗಳು ತುಂಬ ನೀಟಾಗಿದೆ ಬಿಟ್ಟು, ನೋಡಲಿಕ್ಕೆ ನನಗೆ ಅಸಹ್ಯ ಆಗ್ತಿದೆ. ಬಂದು ಉದ್ದ ಬಂದು 20 ಇಂಚು ಉದ್ದ ಇರುತ್ತೆ. ಇದು ಬಂದು ಅವರು ಹೇಳಿದ್ರು ಮೆನ್ಸ್ ಚೈನ್ ಒಂದು ಬೇಕು ಅಂತೇಳಿ. ಇದು 15 ಗ್ರಾಮಲ್ಲಿ ಯಾವುದೋ ಡಿಸೈನ್ ಸೆಲೆಕ್ಟ್ ಮಾಡಿ ಅವರೇ ಮಾಡಿರೋದು. ಬುಕ್ಕಲ್ಲಿ ಕೇಟ್ಲಾಕಲ್ಲಿ ನೋಡಿ, ಕೇಟ್ಲಾಕಲ್ಲಿ ನೋಡಿದ್ರೆ ಮಾಡೋದು. ಇದು ಲಾಸ್ಟ್ ಟೈಮ್ ಸೇಮ್ ಡಿಸೈನೇ ಬೇರೆಯವರು ಕೂಡ ಸೆಲೆಕ್ಟ್ ಮಾಡಿದ್ರು ನಮಗೆ. ಅಲ್ಲಿ ನಾನು ಇದನ್ನು ಕೂಡ ವೀಡಿಯೋ ಮಾಡಿದ್ದೆ. ಅಂದರೆ ಅವರು ಅದೇ ಚಿನ್ನದಲ್ಲಿ ಮಾಡಿಕೊಡಿ ಅಂತ ಹೇಳಿದ್ರೆ ಇವರೇನು ಹಂಗೇನಿಲ್ಲ, ಇವ್ರ ಹತ್ರ ಅಮೌಂಟ್ ಇತ್ತು, ಅಮೌಂಟ್ ಕೊಟ್ಟು ಮಾಡಿಸಿರೋದು. ಮತ್ತು ಇವರಿಗೆ ಬಂದು 18 ಇಂಚಲ್ಲಿ ಒಂದು ಚೈನ್ ಹೇಳಿದರು. ಇದು ಬಂದು ಎಸ್ ಚೈನ್ ಅಂತೀವಿ ನಾವು, ಇದೊಂದು ಹೇಳಿದರು. ಇದೊಂದು ರೆಡಿ ಆಗಿದೆ. ಇದು ಎರಡು ಸೇರಿ ಇದು ಮತ್ತು ನೆಕ್ಲೆಸ್ಸು ಇದೆಲ್ಲ ಒಂದೇ ಕಸ್ಟಮರ್ದು. ಏನಕ್ಕೆ ಇಷ್ಟು ಡೀಟೇಲಾಗಿ ಹೇಳ್ತೀನಿ, ಇನ್ನೇನು ವೀಡಿಯೋದಲ್ಲಿ ನನಗೇನು ನಿಮ್ಮ ತಲೆ ತಿನ್ನೋಕ್ಕೆ ಏನೂ ಇಲ್ಲ, ಅದಕ್ಕೋಸ್ಕರ ಈ ಥರ ಎಲ್ಲ ನಿಮ್ಮ ತಲೆ ತಿಂತಿದ್ದೀನಿ ಅಷ್ಟೇ. ದೊಡ್ಡದಾಗಿ ನೀವೇನೋ ಹೇಳ್ತೀನಿ ಅಂತ ನೀವು ಓ ಅಂತ ಏನೋ ನೋಡಬೇಡಿ. ಫ್ರೀ ಇದ್ದರೆ ನೋಡಿ, ಇಲ್ಲ ಸುಮ್ಮನೆ ಏನಾದರೂ ಬೇರೆ ಚಾನಲ್ ನೋಡಿ.
ಇದು ಬಂದು ಮೋಹನ್ ಮಾಲ ಗುಂಡು. ಇದು ಉದ್ದ ಬಂದ್ಬಿಟ್ಟು ಮಾಮೂಲು 18 20 ಇಟ್ಟಿರ್ತಾರೆ ನಮ್ಮ ಕೆಲಸಗಾರರು. ಇದು ಎರಡೆಲ್ಲ ಬಂದಿದೆ. ಯಾಕಂದರೆ ಕಸ್ಟಮರು ಇನ್ನೂ ಸ್ವಲ್ಪ ಚಿನ್ನ ಹಾಕಿದರೆ ಮೂರೆಲ್ಲ ಮಾಡ್ಬೋದಾಗಿತ್ತು. ಒಂದು 30-35 ಗ್ರಾಮಲ್ಲಿ ಮಾಡಿದರೆ ಮೂರೆಲ್ಲ ಮಾಡ್ಬೋದಾಗಿತ್ತು. ಇರಲಿ, ಇವಾಗ ಈ ತೂಕದಲ್ಲಿ ಇದು ಇದೆ. ನೋಡೋಣ, ಇನ್ನೊಂದ್ಸಲಿಗೆ ಇನ್ನೊಂದ್ಸಲ ಇನ್ನೊಂದು ಮಾಡೋಣ. ಇದು ಪದ್ಮಾವತಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಹೇಳಿದ್ನಲ್ಲ, ಲಕ್ಷ್ಮಿಗೆ ಹೇಳಿದ್ರು. ಇವ್ ನೀವು ನೋಡ್ಬೋದು, ಹಿಂದ್ಗಡೆ ಕೂಡ ಕೆಲಸ ಮಾಡಿರ್ತಾರೆ. ಕೆಲಸ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ ಈ ಥರ ವಿಗ್ರಹಗಳು ತಗೊಂಡ್ರೆ. ಇದು ವಿಷಯ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ಸೈಡಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮತ್ತು ಎಲ್ಲ ಥರ ಎಲ್ಲದಕ್ಕೂ ಈ ಥರ ಕಾರ್ಡ್ಗಳನ್ನು ಹಾಕ್ಸಿರ್ತೀವಿ. ಯಾಕಂದರೆ ಕಸ್ಟಮರ್ಗೆ ಕನ್ಫ್ಯೂಸ್ ಇಲ್ಲದೆ ತೂಕ ಮತ್ತು ಪ್ಯೂರಿಟಿ ಎಲ್ಲ ಇದರಲ್ಲಿ ಮೆನ್ಷನ್ ಆಗಿರುತ್ತೆ. ಹಂಗಾಗಿ ಇದನ್ನು ಹೇಳಿರ್ತೀವಿ ಇದು ವಿಷಯ. ಅಷ್ಟೇ. ಇಂಥವೆಲ್ಲ ಏನು ತಲೆ ಕೆಡಿಸ್ಕೊಳ್ತೀರ ಬಿಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಇದ್ದರೆ ಬಂದು G7ಲ್ಲಿ ಆರ್ಡ್ರ್ ಮಾಡಿ. ಇದು ಬಂದು.